ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ನವರಿಗೆ ಕೇಂದ್ರ ವಿತ್ತ ಸಚಿವೆ nirmalasitharaman ಅವರು ಓಪನ್ ಆಗಿ ಒಂದು ಬಿಗ್ ಚಾಲೆಂಜ್ ಹಾಕಿದ್ದಾರೆ. ಈ ಚಾಲೆಂಜ್ ಅನ್ನು ಸ್ವೀಕರಿಸ್ತಾರಾ Siddaramaiah ನವರು? ಹಾಗಾದ್ರೆ ಇದು ರಾಜ್ಯದ ಜನರ ಹಿತದೃಷ್ಟಿಯಿಂದ ಬಹಳ ದೊಡ್ಡ ವಿಚಾರ. ಬೆಲೆ ಏರಿಕೆ ಬಿಸಿಯಿಂದ ತತ್ತರಿಸಿರುವಂಥ ರಾಜ್ಯದ ಜನಕ್ಕೆ ಅಸಲಿಗೆ ನಾವೇನು ಅನುಕೂಲ ಮಾಡಿಕೊಡ್ತಿದ್ದೀವಿ? Siddaramaiah ನವರು ಇದೊಂದು ಕೆಲಸ ಮಾಡಿಬಿಟ್ರೆ, ಅಂದ್ರೆ ಕರ್ನಾಟಕ ಸರ್ಕಾರ ಇದೊಂದು ಕೆಲಸ ಮಾಡಿಬಿಟ್ರೆ ಎಷ್ಟು ದೊಡ್ಡ ಬದಲಾವಣೆ ಆಗಲಿದೆ ಅನ್ನೋದ್ರ ಬಗ್ಗೆ nirmala sitaraman ಅವರು ಕೊಟ್ಟಿರುವಂತಹ ಉತ್ತರ ಹೇಗಿದೆ? ಕೈಪಡೆಯ ವಿರುದ್ಧ ಬಿಜೆಪಿ ದಾಖಲೆ ಇಟ್ಟು ಮುಗಿಬೀಳ್ತಿರೋ ಹೊತ್ತಲ್ಲಿ ಇದು ಮಹತ್ವ ಪಡ್ಕೊಳ್ತಿರೋದು ಬಜೆಟ್ ಘೋಷಣೆಯ ಬೆನ್ನಲ್ಲೇ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Siddaramaiah ನವರು ಕೇಂದ್ರದ ವಿರುದ್ಧ ಹರಿಹಾಯ್ದ್ರು. ಸಹಜವಾಗಿ ಕಾಂಗ್ರೆಸ್ ಸರ್ಕಾರದ ಭಾಗವಾಗಿರೋ ಎಲ್ಲ ಮಿನಿಸ್ಟರ್ಸ್ ಕೂಡ ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ. ಎಂದಿನಂತೆ ಏನೂ ಇಲ್ಲ, ನಾವು ದೊಡ್ಡ ಮಟ್ಟದಲ್ಲಿ ತೆರಿಗೆ ಕಟ್ತೀವಿ, ಆದ್ರೆ ನಮಗೇನೂ ಇಲ್ಲ ಅಂತ ಹರಿಹಾಯ್ದಿದ್ದನ್ನು ನೋಡಿದ್ವಿ. ಕರ್ನಾಟಕಕ್ಕೆ ವಿಶೇಷವಾದ ಪ್ಯಾಕೇಜ್ ಏನೂ ಇಲ್ವಲ್ಲ ಅನ್ನುವಂಥ ಬೇಸರ ಎಲ್ಲ ಕಡೆ ಚರ್ಚೆ ಆಯಿತು. ಅಂದರೆ ರಾಜಕಾರಣ ಬಿಟ್ಟು ಕೂಡ ಹೊರಗಡೆ ಚರ್ಚೆ ಆಗಿದೆ. ಹಾಗಾಗಿ ಇದಕ್ಕೆ ಉತ್ತರ ಕೊಡೋದಕ್ಕೆ ಯಾವ ರೀತಿ ಕೌಂಟರ್ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದು ಡಿಟೇಲ್ ಆಗಿರೋ ರಿಪೋರ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಹನ್ನೆರಡು ಲಕ್ಷದವರೆಗಿನ ತೆರಿಗೆ ವಿನಾಯಿತಿ, ಅದಕ್ಕೆ ಸ್ವತಃ modi ಉತ್ತರ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಟೈಮಲ್ಲಿ ಯಾವ ರೀತಿ ತೆರಿಗೆ ಸುಲಿಗೆ ನಡೀತಾ ಇತ್ತು, ಈಗ ನಾವು ಮಧ್ಯಮ ವರ್ಗಕ್ಕೆ ಎಂಥ ದೊಡ್ಡ ಗಿಫ್ಟನ್ನು ಕೊಟ್ಟಿದ್ದೀವಿ, ಇದು ಜನಸಾಮಾನ್ಯರ ಅಭಿವೃದ್ಧಿಗೆ, ದೇಶದ ಪ್ರಗತಿಗೆ ಅಂತೆಲ್ಲ ಕೌಂಟರ್ ಕೊಟ್ಟರಲ್ವ. ಈ ಹೊತ್ತಲ್ಲಿ nirmala sitaraman ಅವರು ಸಂದರ್ಶನವೊಂದಕ್ಕೆ ಕೊಟ್ಟಿರುವ ಉತ್ತರ, ಅದರಲ್ಲಿ ಆಡಿರುವ ಮಾತುಗಳು ಈಗ ಕುತೂಹಲಕ್ಕೆ ಕಾರಣ ಆಗಿದೆ. Siddaramaiah ನವ್ರಿಗೆ ಓಪನ್ ಚಾಲೆಂಜ್ ಏನಪ್ಪಾ ಅಂತ ಕೇಳಿದ್ರೆ, ಪೆಟ್ರೋಲ್ ಡೀಸೆಲ್ ಮೇಲಿನ ರಾಜ್ಯ ಹೇರಿರುವ ತೆರಿಗೆಯನ್ನು ಇಳಿಸಿ. ಹಣದುಬ್ಬರ, ಬೆಲೆ ಏರಿಕೆ ಆಗಿದೆ, ಕೇಂದ್ರದಿಂದ ಬರಬೇಕಾದ ಪಾಲು ನಮಗೆ ಬರ್ತಿಲ್ಲ, ನಾವು ಹೇಗೆ ನಿಭಾಯಿಸೋಣ ಅಂತಲ್ವಾ ಪ್ರಶ್ನೆ ಕೇಳ್ತಿರೋದು. ಅದಕ್ಕೆ nirmala sitaraman ಅವರು ಹೇಳ್ತಾ ಹೋಗ್ತಾರೆ, ಗ್ಯಾರಂಟಿಯನ್ನ ಯದ್ವಾ ತದ್ವಾ ಘೋಷಣೆ ಮಾಡಿಕೊಂಡು, ಅಂದ್ರೆ ಅವ್ರು ಹೇಳೋದು ಬಿಜೆಪಿನೂ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ, ಏನು ಸಾಧ್ಯ ಏನು ಸಾಧ್ಯ ಇಲ್ಲ ಅನ್ನೋ ಬಜೆಟ್ ರೆಡಿ ಮಾಡಿ ಘೋಷಣೆ ಮಾಡಿದೆ, ಆದ್ರೆ ಯದ್ವಾ ತದ್ವಾ ಘೋಷಣೆ ಮಾಡಿ ಈಗ ಬಹಳ ಸುಸ್ಥಿತಿಯಲ್ಲಿದ್ದ ರಾಜ್ಯವನ್ನ, ಹಿಮಾಚಲ ಪ್ರದೇಶ ಇರಬಹುದು, ಕರ್ನಾಟಕ ಇರಬಹುದು, ಅಧೋಗತಿಗೆ ತಂದು ನಿಲ್ಲಿಸಿದೆ ಕಾಂಗ್ರೆಸ್ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಅದು ಹೇಳ್ತಾ ಹೋಗ್ತಾರೆ. ಸರಿ, ಈಗ ಬೆಲೆ ಏರಿಕೆ ಬಿಸಿ ತಟ್ಟಿದೆಯಲ್ಲ, ಕೇಂದ್ರ ಸರ್ಕಾರ ಪ್ರತಿ ತಿಂಗಳು ಕೂಡ ಜನಸಾಮಾನ್ಯರಿಗೆ ಹೊರೆಯಾಗದಂತೆ ನೋಡ್ಕೊಳ್ಳೋದಕ್ಕೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಿಯಂತ್ರಣವನ್ನ ಪ್ರತಿ ತಿಂಗಳೂ ಕೂಡ ಕಟ್ಟುನಿಟ್ಟಾಗಿ ಮಾಡ್ಕೊಂಡು ಬರ್ತಾ ಇದೆ. ಪ್ರತಿ ತಿಂಗಳು ಆ ಇನ್ಫ್ಲೇಷನ್ ಬ್ಯಾಲೆನ್ಸ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಅದನ್ನು ಮಾಡ್ಕೊಂಡು ಬರ್ತಿದೀವಿ. ಅದರ ಪರಿಣಾಮವೂ ಕೂಡ ಕಾಣಿಸ್ತಾ ಇದೆ. ಜಾಗತಿಕವಾಗಿ ಹಣದುಬ್ಬರ ಜನರನ್ನು ಕಂಗಾಲು ಮಾಡಿರೋ ಹೊತ್ತಲ್ಲಿ ಭಾರತ ಯಾವ ರೀತಿ ನಿಯಂತ್ರಣ ಮಾಡ್ತಿದೆ ಅಂತ ಕಾಣಿಸ್ತಾ ಇದೆ. ಆದ್ರೆ ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಕ್ರಮ ಏನು? ಈಗ ಫಾರ್ ಎಕ್ಸಾಂಪಲ್, ಡೀಸೆಲ್ಲು ಪೆಟ್ರೋಲು ಮೂಲ ಬೆಲೆ ಎಷ್ಟು, ನಾವು ಅದಕ್ಕೆ ಪೇ ಮಾಡೋದು ಎಷ್ಟು ಅನ್ನೋದು ಗೊತ್ತು ನಮಗೆ. ಆ ರೀತಿ ನೋಡೋಕೆ ಹೋದರೆ ಜಿ ಎಸ್ ಟಿ ಅಡಿಯಲ್ಲಿ ಪೆಟ್ರೋಲ್ ಡೀಸೆಲ್ ಬರಬೇಕು ಅಂತ ಈಗ ಕೇಂದ್ರ ಸರ್ಕಾರ ಹೇಳ್ತಾ ಇದೆಯಲ್ವಾ, ಬಟ್ ರಾಜ್ಯಗಳ ಒಪ್ಪಿಗೆ ಬೇಕದಕ್ಕೆ. ಜಿ ಎಸ್ ಟಿ ಅಡಿ ಬಂದುಬಿಟ್ರೆ ನಲ್ವತ್ತೈವತ್ತು ರೂಪಾಯಿಗೆಲ್ಲ ಪೆಟ್ರೋಲ್ ಡೀಸೆಲ್ ಸಿಗ್ ಸಿಗೋ ಥರ ಆಗ್ಬಿಡುತ್ತೆ. ಅಷ್ಟು ಕಡಿಮೆ ಬೆಲೆ ಆಗುತ್ತೆ. ರಾಜ್ಯ ಹಾಕೋ ಸೆಸ್ಸು ಮತ್ತು ಟ್ಯಾಕ್ಸು, ಕೇಂದ್ರ ಹಾಕೋ ಟ್ಯಾಕ್ಸು, ಸಾಗಾಟದ ವೆಚ್ಚ, ಬೇರೆ ಬೇರೆ ವೆಚ್ಚಗಳೆಲ್ಲ ಸೇರಿ ತೆರಿಗೆಯ ಹೊರೆ ಇಷ್ಟು ನೂರಾರು ರೂಪಾಯಿ ಕೊಡೋ ಥರ ಮಾಡಿಬಿಡುತ್ತೆ. ಪೆಟ್ರೋಲ್ ಕಡೆಗೆ ಜನಸಾಮಾನ್ಯನ ಕೈ ಸೇರೋ ಅಷ್ಟೊತ್ತಿಗೆ ಈ ರೇಟಿಗೆ ಬಂದಿರುತ್ತೆ. ಕಚ್ಚಾ ತೈಲದ ಬೆಲೆ ಇಳೀಲಿ ಏರ್ಲಿ ಒಂದೆರಡೋ ಮೂರು ರೂಪಾಯಿ ಕಡಿಮೆ ಹೆಚ್ಚು ಆಗುತ್ತೆ ಬಿಟ್ಟರೆ ದೊಡ್ಡ ಪ್ರಮಾಣದಲ್ಲಿ ವ್ಯತ್ಯಾಸ ಆಗಲ್ಲ. ಈಗ nirmalasitharaman ಅವ್ರು ಹೇಳ್ತಿರೋದು ಅದನ್ನೇ. ನಾವು ಎರಡು ಸರಿ ಕೇಂದ್ರ ಸರ್ಕಾರ ಎರಡು ಬಾರಿ ಪೆಟ್ರೋಲಿಯಂ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನು ಇಳಿಸಿವೆ ಇಳಿಸಿದ್ದೀವಿ ನಾವು, ಅಂದ್ರೆ ಕೇಂದ್ರ ಸರ್ಕಾರ ಇಳಿಸಿದೆ. ಸರಿ, ರಾಜ್ಯ ಸರ್ಕಾರ ಎಷ್ಟು ಸಲ ಇಳಿಸಿದೆ ಹಾಗಾದ್ರೆ? ಒಂದು ಸಲನಾದ್ರೂ ಕರ್ನಾಟಕ ಸರ್ಕಾರ ಅಥವಾ ಯಾವುದೇ ರಾಜ್ಯಗಳು ಈ ಪ್ರಯತ್ನಕ್ಕೆ ಕೈ ಹಾಕಿವೆಯಾ? ಬೆಲೆ ಇಳಿಸೋದಿಕ್ಕೆ ಯಾವುದೇ ವಸ್ತುವಿನ ಬೆಲೆ ಕಡಿಮೆ ಆಗಬೇಕು. ಇವತ್ತು ದಿನನಿತ್ಯ ಬಳಸುವಂಥ ವಸ್ತುಗಳ ಬೆಲೆ ಕಡಿಮೆ ಆಗ್ಬೇಕಂದ್ರೆ ಮೊದಲು ಇಂಧನದ ಬೆಲೆ ಕಡಿಮೆ ಆಗಬೇಕು. ಅದಕ್ಕಿಬ್ಬರು ಕೈ ಜೋಡಿಸ್ಬೇಕು, ಕೇಂದ್ರನೂ ಕೂಡ ಮನಸ್ಸು ಮಾಡಬೇಕು, ರಾಜ್ಯನೂ ಕೂಡ ಮನಸ್ಸು ಮಾಡ್ಬೇಕು. ಇಬ್ರು tax ಹಾಕ್ತಾರೆ, ಅಲ್ಲೂ ಹಾಕ್ತಾರೆ ಇಲ್ಲೂ ಹಾಕ್ತಾರೆ, ಎರಡು ಸೇರಿ ನಮ್ಮ ಮೇಲೆ ಬೀಳೋದು ಹೊರೆ. ಸೊ ನಾವು ಎರಡು ಸರಿ ಇಳಿಸಿದ್ದೀವಿ. ಕೇಂದ್ರ ಸರ್ಕಾರ ಆ ಹೆಜ್ಜೆಯನ್ನ ಪ್ರತಿ ತಿಂಗಳು ಇಡ್ತಾ ಇದೆ ಇನ್ಫ್ಲೇಷನ್ ಬ್ಯಾಲೆನ್ಸ್ ಮಾಡೋದಕ್ಕೆ. ಕರ್ನಾಟಕದಂತಹ ಸರ್ಕಾರಗಳು ಎಷ್ಟು ಸಲ ಈ ಬಗ್ಗೆ ಯೋಚನೆ ಮಾಡಿದ್ದಾರೆ? ಒಂದು ಸಲ ಆದ್ರೂ ಬೆಲೆ ಇಳಿಸಿದ್ದಾರಾ, tax ಕಡಿಮೆ ಮಾಡಿದ್ದಾರಾ ಅನ್ನುವಂಥ ಓಪನ್ ಚಾಲೆಂಜ್ ಅನ್ನ ಹಾಕಿರೋದು. ಇವತ್ತು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಆಡಳಿತದ ಸರ್ಕಾರ ಗ್ಯಾರಂಟಿ ಹೇಳಿದ್ದನ್ನ ಕೊಡೋದಿಕ್ಕಾಗದೆ ದಿವಾಳಿ ಎದ್ದೋಗಿದೆ, ದುಡ್ಡಿಲ್ಲ ಕರ್ನಾಟಕ ಸರ್ಕಾರದ ಬಳಿ ಅಂತ ಓಪನ್ ಆಗಿ ಕೌಂಟರ್ ಕೊಟ್ಟಿರೋದು. ನಾವು ಬಿಹಾರಕ್ಕೆ ಕೊಟ್ವಿ, ಇನ್ನೊಬ್ರು ಕೊಟ್ವಿ ಅಲ್ಲ, ಕರ್ನಾಟಕಕ್ಕೆ ಕೊಡಬೇಕಾದ ಪಾಲು ಬಂದೇ ಬರುತ್ತೆ, ಯಾವ ಕಾರಣಕ್ಕೂ ಅನ್ಯಾಯ ಆಗಲ್ಲ. ಆದ್ರೆ ಕರ್ನಾಟಕದ ಬಳಿ ಇವತ್ತು ದುಡ್ಡೇ ಇಲ್ಲ, ಆ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ನೀವು ಮೊದಲು tax ಇಳಿಸ್ ನೋಡಿ, ನಾವು ಇಳಿಸಿದೀವಲ್ಲ ನೀವು ಇಳಿಸಿ ಅಂತ ಈಗ ಚಾಲೆಂಜ್ ಹಾಕಿರೋದು. ಅದನ್ನ ಜನಸಾಮಾನ್ಯರೇ ಕಂಪೇರ್ ಮಾಡಿ ನೋಡಬಹುದು ಅಂತ ಅವ್ರು ಹೇಳೋದು. ಹಣದುಬ್ಬರ ಸಂಬಂಧಪಟ್ಟಂತೆ ಪ್ರತಿ ತಿಂಗಳು ನಾವು ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ, ಅದನ್ನು ನೋಡಿದ್ರೆ ಯಾವ ರಾಜ್ಯ ಹಣದುಬ್ಬರ ನಿಯಂತ್ರಣಕ್ಕೆ ಕ್ರಮ ಕೈಗೊಂಡಿದೆ ಅನ್ನೋದು ಕ್ಲಿಯರ್ ಆಗಿ ಜನಕ್ಕೆ ಅರ್ಥ ಆಗತ್ತೆ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ವಸ್ತುಗಳ ಬೆಲೆ ಏರಿಕೆ ನಿಯಂತ್ರಿಸೋದಕ್ಕೆ ಕೇಂದ್ರ ಸರ್ಕಾರದ ಒಂದೇ ಹೊಣೆಯಲ್ಲ, ಈ ದಿಸೆಯಲ್ಲಿ ರಾಜ್ಯ ಸರ್ಕಾರಗಳು ಕೈ ಜೋಡಿಸಿದಾಗ ಮಾತ್ರ ಜನರಿಗೆ ಅನುಕೂಲ ಆಗತ್ತೆ. ಹಾಗಾದ್ರೆ ಜನರ ಬಗ್ಗೆ ನಿಮಗೆ ಕಾಳಜಿ ಇದೆಯಾ ಅನ್ನೋ ರೀತಿಯಲ್ಲಿ Siddaramaiah ನವ್ರಿಗೆ ಓಪನ್ ಚಾಲೆಂಜ್ ಹಾಕ್ದಂಗಾಯ್ತು. ಪೆಟ್ರೋಲ್ ಡೀಸೆಲ್ ದರ ಕಡಿಮೆ ಆದ್ರೆ ಅಗತ್ಯ ವಸ್ತುಗಳ ಬೆಲೆ ನೇರವಾಗಿ ಕಡಿಮೆ ಆಗೋದಕ್ಕೆ ಕಾರಣ ಆಗುತ್ತೆ. ಕರ್ನಾಟಕದಂತ ರಾಜ್ಯಗಳು ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು ಅಂತ ವಿತ್ತ ಸಚಿವೆ nirmalasitharaman ಅವರು ಕೊಟ್ಟಿರುವಂತಹ ಆನ್ಸರ್ ಸಂದರ್ಶನದಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಜಿ ಎಸ್ ಟಿ ವ್ಯಾಪ್ತಿಗೆ ತರೋ ಪ್ರಯತ್ನ ಆಗ್ತಿದೆ ಅನ್ನೋ ಪ್ರಶ್ನೆಯನ್ನು ಕೂಡ ಪ್ರತಿಷ್ಠಿತ ಪತ್ರಿಕೆಯೊಂದು nirmala sitaraman ಅವರು ಎದುರಿಟ್ಟಿದೆ. ಆಗ ಅವ್ರು ಹೇಳಿದ್ದು, ಜಿ ಎಸ್ ಟಿ ಮಂಡಳಿ ತೀರ್ಮಾನ ಮಾಡ್ಬೇಕಾಗತ್ತಲ್ಲ, ನಾವು ಏಕಾಏಕಿ ತೀರ್ಮಾನ ಮಾಡೋಕ್ಕಾಗಲ್ಲ, ರಾಜ್ಯಗಳು ಒಪ್ಪಬೇಕು.
ರಾಜ್ಯಗಳು ವಿರೋಧ ಇದೆ, ಯಾವ ಕಾರಣಕ್ಕೂ ರಾಜ್ಯಗಳು ಒಪ್ತಿಲ್ಲ. ಜಿ ಎಸ್ ಟಿ ವ್ಯಾಪ್ತಿಗೆ ಬಂದ್ಬಿಟ್ರೆ ಪೆಟ್ರೋಲ್ ಡೀಸೆಲ್ ಈಗಿರೋದ್ರ ಬಹುತೇಕ ಅರ್ಧಕ್ಕೆ ಅರ್ಧ ಕಡಿಮೆ ಆಗ್ಬಿಡುತ್ತೆ. ಕಡೆ ಪಕ್ಷ ನಾವು ಕೇಳ್ಕೊಳ್ತಿರೋದು ವಿಮಾನಕ್ಕೆ ಬಳಸೋ ಇಂಧನವನ್ನಾದರೂ ಜಿ ಎಸ್ ಟಿ ವ್ಯಾಪ್ತಿಗೆ ತರೋಣ ಅಂತ. ಆದ್ರೆ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಮಾತ್ರ ಸುತಾರಾಮ್ ಒಪ್ತಿಲ್ಲ. ಅಂದ್ರೆ ಅವ್ರಿಗೆ ಬರೋ tax ಅಲ್ಲಿ ದೊಡ್ಡ ಪ್ರಮಾಣ ಇಂಧನದ ಮೂಲದಿಂದ ಬರುತ್ತೆ, ಅಬಕಾರಿಯಿಂದ ಬರುತ್ತೆ, ಅಲ್ಲೇ ನಾವು ಬಿಟ್ಟು ಬಿಟ್ರೆ ಹೇಗೆ ಅನ್ನೋದು ರಾಜ್ಯಗಳ ವಾದ, ಅದು ಬೇರೆ ವಿಚಾರ. ಆದ್ರೆ tax ಕಡಿಮೆ ಮಾಡ್ತಿಲ್ಲ, ಜಿ ಎಸ್ ಟಿ ವ್ಯಾಪ್ತಿಗೆ ಬರೋದಕ್ಕೆ ಅವರು ಒಪ್ತಾನೂ ಇಲ್ಲ. ಸೊ ನಮ್ಮ ಹತ್ರ ಏನೂ ಆಪ್ಷನ್ ಇಲ್ಲ ಅಂತ ಅವ್ರು ಹೇಳ್ತಿರೋದು. ಜಿ ಎಸ್ ಟಿ ಮಂಡಳಿ ಒಪ್ಪಿಗೆ ಇಲ್ಲದೆ ತೈಲೋತ್ಪನ್ನಗಳನ್ನ ಜಿ ಎಸ್ ಟಿ ವ್ಯಾಪ್ತಿಗೆ ತರೋಕಂತೂ ಆಗೋದೇ ಇಲ್ಲ. ಆ ಪ್ರಯತ್ನದಲ್ಲಿ ನಾವಿರೋದು ಹೌದು, ಆ ನಿರೀಕ್ಷೆ ಇದೆ ಅನ್ನೋದನ್ನ ಹಿಂದೆ ಆ ಸಂಬಂಧಪಟ್ಟ ಇಲಾಖೆ ಕೂಡ ಹೇಳಿತ್ತು. ಅಂಥ ಪ್ರಯತ್ನಗಳಾಗತ್ತೆ ಅನ್ನೋದನ್ನ ಕೇಂದ್ರ ಸರ್ಕಾರ ಹೇಳಿತ್ತು ಪದೇ ಪದೇ. ಬಂದ್ರೆ ಬಹಳ ದೊಡ್ಡ ಲಾಭ ಆಗುತ್ತೆ ಅಂತ, ಜಿ ಎಸ್ ಟಿ ವ್ಯಾಪ್ತಿಗೆ ಬರಬೇಕು ಅಂತ. ಬಟ್ ರಾಜ್ಯ ಸರ್ಕಾರಗಳು ಒಪ್ತಿಲ್ಲ ಅನ್ನೋದು ಒಂದು ವಿಚಾರ. ಆದ್ರೆ ಯಾಕೆ ನೀವು ಹಾಕೋ, ರಾಜ್ಯ ಸರ್ಕಾರ ಹಾಕೋ tax ಅಲ್ಲಿ ಸ್ವಲ್ಪವೂ ಕಡಿಮೆ ಮಾಡ್ತಿಲ್ಲ, ಕೇಂದ್ರದ ಕಡೆಗೆ ಬೆರಳು ತೋರಿಸೋದನ್ನ ನಿಲ್ಲಿಸಿ ಅಂತ ಕೌಂಟರ್ ಕೊಟ್ಟಿರೋದು. ಇದೇ ರೀತಿ ಬಜೆಟ್ ಬೆನ್ನಲ್ಲೇ modi Delhi Election ಅಖಾಡದಲ್ಲಿ ಹಿಂದಿನ ಅವಧಿ ಯಾವ ರೀತಿ ಇತ್ತು, ತೆರಿಗೆ ಸುಲಿಗೆ ಆಗ್ತಾ ಇತ್ತು ಮತ್ತು modi ಸರ್ಕಾರದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಕಂಪೇರ್ ಮಾಡಿ ನೋಡ್ಕೊಳ್ಳಿ. modi ಸರ್ಕಾರ ಕಂಡ ಕಂಡದ್ರ ಮೇಲೆ tax ಹಾಕತ್ತೆ ಅಂತ ವಿರೋಧ ಪಕ್ಷಗಳು ಮಾತನಾಡ್ತಾರಲ್ಲ, ಆದ್ರೆ ನಂಬರ್ಸ್ ನೋಡಿ ಡಿಸೈಡ್ ಮಾಡಿ ಅನ್ನೋ ರೀತಿಯಲ್ಲಿ ಸವಾಲನ್ನ ಹಾಕಿರೋದು. ನೆಹರು ಅವರ ಅವಧಿಯಲ್ಲಿ ಇದೇ ಹನ್ನೆರಡು ಲಕ್ಷಕ್ಕೆ ನೀವು ಇಪ್ಪತ್ತೈದು ಪರ್ಸೆಂಟ್ tax ಕಟ್ಟಬೇಕಿತ್ತು. ಅದೇ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಬಂದ್ರೆ ತೊಂಬತ್ತೇಳು ಪಾಯಿಂಟ್ ಮೂರು ಪರ್ಸೆಂಟ್, ಅಂದ್ರೆ ಹನ್ನೆರಡು ಲಕ್ಷಕ್ಕೆ ಹತ್ತು ಲಕ್ಷ ಟ್ಯಾಕ್ಸೇ ಕಟ್ಟಬೇಕಿತ್ತು. ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಕಾಂಗ್ರೆಸ್ ಆಡಳಿತದಲ್ಲಿ ಎಷ್ಟು tax ಕಟ್ಟಬೇಕಿತ್ತು? ಎರಡು ಪಾಯಿಂಟ್ ಆರು ಲಕ್ಷ ಈ ಪ್ರಮಾಣಕ್ಕೆ, ಹನ್ನೆರಡು ಲಕ್ಷಕ್ಕೆ. ಈ ಲೆಕ್ಕ ತೋರಿಸಿ ನಾವು ಸೊನ್ನೆ ಮಾಡಿದ್ದೀವಿ ಅದನ್ನ. ಇದೇ ಅಭಿವೃದ್ಧಿ, ದೇಶದ ಪ್ರಗತಿ ಮತ್ತು ಬಡವರ, ಮಹಿಳೆಯರ, ಮಧ್ಯಮ ವರ್ಗದ ಅಭಿವೃದ್ಧಿ ಅಂದ್ರೆ ಇದೇ ಅಲ್ವಾ? ಅತಿ ದೊಡ್ಡ ಬದಲಾವಣೆ ದೇಶದಲ್ಲಿ ಹಿಂದೆಂದೂ ಕಂಡರಿಯದ ಬದಲಾವಣೆ ಇದೆ ಮೊದಲ ಬಾರಿಗೆ modi ಸರ್ಕಾರ ಮಾಡಿದೆ ಅನ್ನೋದನ್ನ ಅವರು ಜನ ಇಷ್ಟು ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದು ನೋಡಿ ಅಂತ ಕಂಪೇರ್ ಮಾಡಿ ನಂಬರ್ ಸಮೇತ ಕಾಂಗ್ರೆಸ್ಗೆ ಕೌಂಟರ್ ಕೊಟ್ಟು ಈ ಹನ್ನೆರಡು ಲಕ್ಷದವರೆಗಿನ tax ವಿನಾಯಿತಿ ಇದೆಯಲ್ವಾ, ಅದು ಇಡೀ ದೇಶಕ್ಕೆ ಅನುಕೂಲ ಆಗತ್ತೆ. ಆ ರಾಜ್ಯ ಈ ರಾಜ್ಯ ಅನ್ನೋದೆಲ್ಲ ಇಡೀ ದೇಶಕ್ಕೆ ಅನುಕೂಲ ಆಗತ್ತೆ. ನಾವು ಯಾರಿಗೂ ತಾರತಮ್ಯ ಮಾಡಿಲ್ಲ, ಆದ್ರೆ ಎಲ್ಲರನ್ನೂ ಕಾಂಗ್ರೆಸ್ ಹಿಂದೆ ಹಿಂಡಿ ಹಿಪ್ಪೆ ಮಾಡಿತ್ತು ಅನ್ನೋ ರೀತಿಯಲ್ಲಿ ಈಗ ಕೈಪಾಳ್ಯದ ವಿರುದ್ಧ ಮುಗಿಬೀಳ್ತಿರೋದು. ನಮ್ಮ ಆಡಳಿತ ಇರೋ ರಾಜ್ಯಗಳಿಗೆ ಅನ್ಯಾಯ ಮಾಡಿದ್ದೀರಿ ಅಂತ ಕಾಂಗ್ರೆಸ್ ಅಟ್ಯಾಕ್ ಮಾಡಿದ್ರೆ ಈ ರೀತಿ ಬಿಜೆಪಿ ಕೌಂಟರ್ ಅಟ್ಯಾಕ್ ಅನ್ನ ಮಾಡ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.